ಸ್ನೇಹಿತರೆ, ಮೊನ್ನೆ ಮೊನ್ನೆ ಚಂದನ್ ಶೆಟ್ಟಿ ಅಭಿನಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರ ರಿಲೀಸ್ ಆಗಿದೆ. ಈ ಸಿನಿಮಾ ವಿಷಯ ಚೆನ್ನಾಗಿದ್ರು ಅದ್ಯಾಕೋ ಜನ ಸಿನಿಮಾ ನೋಡ್ತಿಲ್ಲ ಅನ್ನುವ ದೂರು ಇದೆ. ಡೈರೆಕ್ಟರ್ ಅರುಣ್ ಅಮಕ್ತಾ ಇನ್ಮುಂದೆ ಕನ್ನಡ ಸಿನಿಮಾನೇ ಮಾಡೋದಿಲ್ಲ ಅಂತ ಹೇಳಿಕೊಂಡಿದ್ದಾರೆ. ಆದ್ರೆ ಈ ಸಿನಿಮಾ ಬಗ್ಗೆ ಒಂದು ದೊಡ್ಡ ಹೋಪ್ ಇತ್ತು. ಚಂದನ್ ಶೆಟ್ಟಿ ಒಬ್ಬ ಒಳ್ಳೆ ಹೀರೋ ಆಗಿಯೇ ಹೊರಹೊಮ್ಮುತ್ತಾರೆ ಅನ್ನೋ ಮಾತುಗಳು ಇದ್ವು. ಆದ್ರೆ ಈಗಿನ ಸ್ಥಿತಿ ನೋಡಿದ್ರೆ ಆ ನಂಬಿಕೆಗಳು ಸುಳ್ಳಾಗುತ್ತವೆ ಏನೋ ಅನಿಸುತ್ತಿದೆ. ಆದ್ರೆ ಇದೀಗ ಗಾಯಕ ಮತ್ತು ನಾಯಕ ಚಂದನ್ ಶೆಟ್ಟಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಜೊತೆಗೆ ಬಹದ್ದೂರ್ ಚಿತ್ರಖ್ಯಾತಿಯ ಡೈರೆಕ್ಟರ್ ಚೇತನ್ ಕುಮಾರ್ ಕೂಡ ಅವರ ಜೊತೆ ಇದ್ದಾರೆ. ಚಂದನ್ ಶೆಟ್ಟಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೀಗೊಂದು ಫೋಟೋ ಹಂಚಿಕೊಂಡಿದ್ದಾರೆ. ಈ ಫೋಟೋದಲ್ಲಿ ಚಂದನ್ ಶೆಟ್ಟಿ ಇದ್ದಾರೆ, ಡೈರೆಕ್ಟರ್ ಚೇತನ್ ಕುಮಾರ್ ಇದ್ದಾರೆ. ಇವರ ಈ ಒಂದು ಟೆಂಪಲ್ ರನ್ ಕಾರಣ ಏನು? ಈ ಒಂದು ಕುತೂಹಲ ಸಹಜವಾಗಿಯೇ ಮೂಡುತ್ತೆ. ಆದ್ರೆ ಚಂದನ್ ಶೆಟ್ಟಿ ಫ್ಯಾನ್ಸ್ ಈ ಫೋಟೋ ನೋಡಿ ತುಂಬಾನೇ ಚೆನ್ನಾಗಿಯೇ ಕಮೆಂಟ್ ಮಾಡಿದ್ದಾರೆ. ಯಾರೇ ಇದ್ರು ಯಾರೇ ಹೋದ್ರು ನಿಮ್ ಜೀವನ ಹಿಂಗೆ ನಗುನಗುತ್ತಾ ಸಾಗ್ಲಿ, ದೇವರು ಒಳ್ಳೇದು ಮಾಡ್ಲಿ ಎಂದು ಚಂದನ್ ಶೆಟ್ಟಿ ಅಭಿಮಾನಿಗಳು ಕಾಮೆಂಟ್ ಬಾಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಚಂದನ್ ಶೆಟ್ಟಿ ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರೆ. ಗಾಯನ, ಸಂಗೀತ, ನಟನೆ ಹೀಗೆ ಮೂರು ವಿಭಾಗದಲ್ಲಿಯೇ ಇರೋ ಚಂದನ್ ಶೆಟ್ಟಿ ಎಲ್ರಿಗೂ ಬೇಕಾಗಿದ್ದಾರೆ. ಆ ಒಂದು ಆತ್ಮೀಯತೆಯಿಂದಲೇ ಚಂದನ್ ಶೆಟ್ಟಿ ಹಾಗೂ ಚೇತನ್ ಕುಮಾರ್ ಇದೀಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಈ ಬಗ್ಗೆ ನ್ಯೂಸ್ ಚಾನೆಲ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯಗೆ ಬಂದಿರೋದು ಯಾಕೆ ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಸಹಜವಾಗಿ ಸಿನಿಮಾದವರು ಒಟ್ಟಿಗೆ ಎಲ್ಲಿಯೂ ಹೋದ್ರೂ ಸರಿಯೇ, ಅಲ್ಲಿ ಒಂದು ಸುದ್ದಿ ಕ್ರಿಯೇಟ್ ಆಗಿಬಿಡುತ್ತೆ. ಹಾಗಿರುವಾಗ ಚಂದನ್ ಮತ್ತು ಚೇತನ್ ಇಬ್ರು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ರು. ಆದ್ರೆ ಇದು ಕೇವಲ ಒಂದು ವಿಸಿಟ್ ಆಗಿದೆ, ಇಲ್ಲಿ ಬೇರೆ ಏನೂ ಇಲ್ಲ ಅಂತಾನೆ ಚೇತನ್ ಹೇಳಿಕೊಂಡಿದ್ದಾರೆ. ಒಟ್ಟಿಗೆ ಸಿನಿಮಾ ಏನು ಮಾಡುತ್ತಿಲ್ಲ, ಹಾಗೆ ದೇವರ ದರ್ಶನ ತೆಗೆದುಕೊಳ್ಳಲು ಒಟ್ಟಿಗೆ ಬಂದಿದ್ದೇವೆ, ಇದರ ಹೊರತಾಗಿ ಬೇರೆ ಏನೂ ಇಲ್ಲ ಅಂತ ಚೇತನ್ ಕುಮಾರ್ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಚಂದನ್ ಶೆಟ್ಟಿ ಮತ್ತು ಚೇತನ್ ಕುಮಾರ್ ಇವರ ಈ ಒಂದು ಸಿನಿಮಾವನ್ನ ನೀವು ನೋಡಿದ್ದೀರಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.